ಅಮ್ಮನನ್ನು ಕರಿತೇನೆ, ಅಮ್ಮನೇ ಬೇಕಾದ್ರೆ ಮಾತಾಡ್ಕೊಳ್ಳಿ. ಅಮ್ಮ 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 ಅಮ್ಮ
ಒಳ್ಳೆ ಕಲ್ಗಚ್ಚಿ ಹಾಕಿದೆ ಎಮ್ಮೆ ಕೋಣ ಮರಿ ಕೂಗುದಾಗೆ ಯಮ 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 ಅಂತ ಕೂಗ್ತದ ಎಂತದ?
ಹಾ, ನಿನ್ನ ಮರಿ ನಾನು ಹಾಕಿ ಕೂಗದೆ ಮತ್ತೆ ಬೇರೆ ತರ ಕೂಗ್ಲಿಕ್ಕೆ ಆಗ್ತದೆ ನಮ್ಮ
ಹ್ಞೂ, ನನಗೆ ಇಡ್ತೇನಾ?
ಅಮ್ಮನಂತೆ ಮಗ. ಬೀಗದ ಕೈ ನಿಮ್ಮ ಹತ್ರ
ಹಾಂ,
ಬಿಡಿ
ಎಂತ ಕೂಗುದಕ್ಕೆ?
ನೋಡು ಎಂತಾಯ್ತು?
ನನ್ನ ಹೊಟ್ಟೆಲಿ ಹುಟ್ಟಿದ ತಪ್ಪಿಗೆ ಮನುಷ್ಯರ ಬೆರಳಾಗೆ ಉಂಟು.
ಹಾ, ಅದಲ್ಲಮ್ಮ, ಇಲ್ಲಿ ನೋಡು, ಸರಿಯಾಗಿ ನೋಡು.
ಬೆರಳು ತುದಿಗೆ ಉಗುರುಂಟು, ಉಗುರಲ್ಲಿ 4 ತೆಂಗಿನ ಮರಕ್ಕೆ ಸಾಕಾಗುವಷ್ಟು ಕೆಸರುಂಟು.
ಹಾಕ್ ಬರ್ಲಾ? ಅದಲ್ಲ, ಕೈ ಬೆರಳ ತುದಿ ನೋಡು.
ಹ್ಞೂ, ಯಾವ ಕರ್ಮಕ್ಕೆ ನನ್ನ ಹೊಟ್ಟೆಲಿ ಹುಟ್ಟು ಸತ್ಯ? ಈ ರೀತಿ ನೀವು ಹುಡ್ತೆ ಅಂತ ಗೊತ್ತಾದರೆ ದೇವರನ್ನ ಹೇಳ್ತೆ, ನಿನ್ನ ಹೊಟ್ಟೆಯಿಂದ ಹೊರಗೆ ಹಾಕುವುದಿಲ್ಲ ಆಗಿತ್ತು.
ಅಲ್ಲೇ ಆರಾಮವಾಗಿ ವಿಶ್ರಾಂತಿ ಪಡಿತಾ ಇರ್ತೀನಿ.
ಹಾಂ, ವಿಶ್ರಾಂತಿ ಪಡೀತ.
ಅದಲ್ಲಮ್ಮ, ಓ ಅಲ್ಲಿ ನೋಡು, ಕೈ ಬೆರಳ ತುದಿ ತೋರಿಸಿದಲ್ಲಿ ನೋಡು ನೋಡು.
ಹಾಂ, ಬೆರಳು ತೋರಿಸಿದ ಕಡೆ ನೋಡು.
ಅಮ್ಮ, ನಿನಗೆಂತಾಯ್ತು?
ಎಂತಾಯ್ತಾ ನಿಂಗೆ?
ಹರ್ಷೋದ್ಗಾರ ಆಯ್ತಾ?
ಎಂತಾಯ್ತಾ?
ಹಾರಿ ಹೋದ್ರೆ ಅಂತ.
ಮಣೆ ಮಣೆ ಮಣೆ.
ಅಪರೂಪವು ಯಮಗೆ
ಮಾನಿನಿ.
ಅಪರೂಪ ಅಪರೂಪವು ನಮಗೆ. ತದ್ದಿನ ತದ್ದಿನ ಧಿಂ ದಿನ ಧಿಂ ದಿನ ತೈ ದಿತ್ತೊಂದೆ ದಿತ್ತೊಂದ ದಿತ್ತೊಂದೆ.
ವಾ, ಎಂತಾಯ್ತಮ್ಮ? ಎಂತಾಯ್ತಮ್ಮ?
ಹಾ, ಹಾಗೆ ತಪ್ಪಿ ಬಿದ್ದೆ.
ಆಯ ತಪ್ಪಿ ಬಿದ್ದದ್ದ? ನಾನು ಕುಳಿತುಕೊಂಡೇನೋ ಮಾಡು.
ಕ್ಷೇಮವೇ ನಿನ್ನಯ ಜನನಿಗೆ ಬೇಡು, ಕ್ಷೇಮವೇ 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 ನಿನ್ನಯ ಜನನಿ ಎಂತದು
ಆಯ ತಪ್ಪ ಅಮ್ಮ ಮತ್ತೆ
ಇದು ಜನನಿ ಜನನಿ ಹೆತ್ತವ
ಜನನಿಗೆ ಬೇಡ. ಪ್ರೇಮದೊಳಿರುವರೇ, ಪ್ರೇಮದೊಳು ಇರುವರೇ, ಪ್ರೇಮದೊಳಿರುವರೇ,
ಎಂತಾಯ್ತಮ್ಮ?
ಕೆಲಸನೇ.
ಪ್ರೇಮದೊಳಿರುವರೇ, ಪ್ರೇಮದೊಳಿರುವರೇ ತವ ಪಿತ ಬೇಡು, ಪ್ರೇಮದೊಳು ಇರುವರೇ ತವ ಪಿತ ಬೇಡು. ಕ್ಷೇಮವೇ ನಿನ್ನಯ ಜನನಿಗೆ ಬೇಡು, ಪ್ರೇಮದೊಳಿರುವರೇ ತವ ಪಿತ ಬೇಳು ಬೇಳು. ರಾಧೇ ನೀ ಬಂದೆಯ ಮನೆಗೆ.
ಅಮ್ಮ, ಏನೋ ಬಿತ್ತು, ಮೇಲಿಂದ ಬಿತ್ತು.
ಏನೋ ರಾಧೆ ಬಂದೆಯ ಮನೆಗೆ, ಏನವ ರಾಧೆ ಬಂದೆಯ ಮನೆಗೆ, ದಿತ್ತೋಂ ತದಿತ್ತೋಂ ತದಿತ್ತೋಂ ತದಿನ್ನತೈ.
ಆಯ್ತಮ್ಮ,
ಅವ್ರದ್ದು ಅದೆಲ್ಲ ಉಂಟು ಇವತ್ತು.
ಬಿಡ್ಬೇಡ ಅಮ್ಮ, ಬಿಡ್ಬೇಡ, ತಗೋ ತಗೋ, ಸರಿ ತಗೋ.
ಅಲ್ಲ, ನಾಯಿದ ಕಾಲದಲ್ಲೇ ಬಿಟ್ಟವಳಲ್ಲ ನಾನು, ಈ ವಯಸ್ಸಿನಲ್ಲಿ ಬಿಟ್ಟ ಅವರ ನಾನ
ಈಗ ಬಿಡ್ಲಿಕ್ಕೆ ಉಂಟಾ? ಬಿಡ್ಲಿಕ್ಕೆ ಉಂಟಾ? ನೋಡ ಬಿಡು, ಆಗಿದ್ದಾಗೋಗ್ಲಿ, ಆಗಿದ್ದಾಗ್ಲಿ.
ಇಬ್ಬರಲ್ಲ ಒಬ್ಬರು ನೋಡುವ ತಗೊಳ್ಳುವ.
ದಿತ್ತೋಂ ತದಿತ್ತೋಂ ತದಿತ್ತೋಂ ತದಿನ್ನತೈ. ದಿತ್ತೋಂ ತದಿತ್ತೋಂ ತದಿತ್ತೋಂ ತದಿನ್ನದಿ. ತೈತ್ತತೋಂ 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 ದಿನ್ನದಿ. ತೈತ್ತತೋಂ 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 ದಿನ್ನತೈ. ತೋಂ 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 ದಿನ್ನದಿ. ತೋಂ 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 ದಿನ್ನದಿ. ತೋಂ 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 ದಿನ್ನದಿ. ಆಹಾ. ತೋಂ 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 ದಿನ್ನತೈ. ತೋಂ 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 ದಿನ್ನದಿ. ತೋಂ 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 ದಿನ್ನದಿ. ದಿರ್ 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 ದಿನ್ನತೈ. ದಿರ್ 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 ದಿನ್ನದಿ.
ದಿರ್ದಿರ್ ಎಲ್ಲಿ ನಿಲ್ಸಿದ್ದೆ ಅಲ್ಲಿಂದ, ದಿರ್ದಿರ್ ಎಲ್ಲಿ ನಿಲ್ಸಿದ್ದೆ ಅಲ್ಲಿಂದ.
ನೀ ಮಾತಾಡ್ ಸಾಯ್ಬೇಡ, ನೀ ಮಾತಾಡಿದ ಮತ್ತೆ
ದಿನಾತರಗಡದೀಂ ದಿನಾತರಗಡದೀಂ ದಿನಾತರಗಡದೈ ತದ್ದೀಂ ತತ್ತೈ ತದ್ದೀಂ ತತ್ತೈ.
ಅಮ್ಮ, ಸವಾರಿಸಿಕೊ ಅಮ್ಮ, ಸವಾರಿಸಿಕೊ.
ಎಲ್ಲ ನಿನ್ನಂಥ ಮಗು ಹುಟ್ಟು ಸಾವಾರಿಸುವುದೇ ನಾನು.
ಎಂತ ಕುಣಿಕೆ ಅಮ್ಮ ನಿಂದು,
ಎಂಥದ್ದು
ಎಂತ ಕುಣಿಕೆ.
ತಪ್ಪೋಗ್ಲಿಲ್ಲಲ್ಲ? ಹಾಂ, ನೀಡ್ಕ
ಅತ್ತೆ, ಸ್ವಲ್ಪ ಗಾಳಿ ಹಾಕ್ಲಾ?
ಬೇಡ, ಗಾಳಿ ಹೋಗುವಾಗ ಮತ್ತೆ ಗಾಳಿ ಹಾಕಬಾರ್ದು.
ಹೌದಾ?
ಹೌದು ಮಗ, ಅಂತೂ ಅಪರೂಪಕ್ಕಾದ್ರೂ ನಾನು ನೆನಪಾಯ್ತಲ್ಲ, ನಮ್ಮನೆ ಬಂದೆ.
ಹ್ಮ್. ಏನತ್ತೆ? ಹ್ಮ್
ಯಾವಾಗ ನೀನು
ಹ್ಮ್.
ಮದುವೆಲಿ ಬಂದ ಮೇಲೆ ಮತ್ತೆ ಈ ಕಡೆ ಮದುವೆಗೆ ಬಂದ ಮೇಲೆ ಮತ್ತೆ ಈ ಕಡೆ ಬರಲೇ ಇಲ್ಲ ಅವಳು. ನಿಮ್ಮನೆ ಬದಿಗೆ ಇದ್ಲ ನಾನು
ಅತ್ತೆ, ಹಾಗೆಲ್ಲೆಲ್ಲಾದ್ರೂ ಇರುವುದಿಲ್ಲ ನಾನು.
ಹಾಂ ಹಾಂ ಅಲ್ಲ, ಅವ್ರು ನಿಮ್ಮ ಯಜಮಾನ್ರಲ್ವಾ?
ನನಗೂ ಗಂಡನ ಮನೆ ಇಲ್ವಾ? ಹ್ಮ್. ನಿಮಗೆ ಎಲ್ಲ ಮರ್ತು ಹೋಯ್ತು.
ಹಾಂ ಹಾಂ, ವರ್ಷ ಆದದ್ದು ಹೆಚ್ಚಾಗಲಿಲ್ಲ, ಹೆಚ್ಚಾದ ಮೇಲೆ ವರ್ಷ ಆಯಿತು.
ವರ್ಷ ಆದದ್ದು ಹೆಚ್ಚಾಯ್ತು ನಿಮಗೆ. ಹೌದು. ಹಾ, ಯಾವ್ದೊಂದು ಆಯ್ತು.
ಹಾಂ, ಅಂದಹಾಗೆ ಯಾವತ್ತೇ ಆಗಲಿ ಅಪರೂಪಕ್ಕಾದರೂ ಬಂದು ಹೋಗಬೇಕು.
ಹ್ಮ್. ಹಾ. ಹ್ಮ್.
ನೀ ಒಂದು ಹಿರಿಯವ್ರು ಹೇಳೋದು ಮಾತು ಕೇಳಲಿಲ್ವಾ?
ಯಾವುದು?
ಬಳಸದೆ ಹೋದರೆ ಬಾವಿ ನೀರು ಹಾಳಾಗ್ತದೆ, ಬಳಸದೆ ಹೋದರೆ ನಂಟಸ್ತಿಕೆ ಹಾಳಾಗುತ್ತದೆ ಅಂತ.
ಹ್ಮ್ ಹ್ಮ್.
ಆಗಾಗ ಅರು ಬರಬೇಕೆ?
ಬರುವುದಕ್ಕಾಗ್ಲಿಲ್ಲ ಅತ್ತೆ.
ಅಲ್ಲ, ಈಗ ನಿಮ್ಮನಿಂದೇ ಬಂದ್ಯಾ?
ನಾನು ನಮ್ಮನೆಯಿಂದಲೇ ಬಂದದ್ದು.
ಅಲ್ಲ, ಮೊದಲೆಲ್ಲ ಆಚೀಚೆ ಮನೆಯಿಂದ ಬರ್ತೇನೆ ಸುದ್ದಿ ಇತ್ತಪ್ಪ.
ಅತ್ತೆ, ನಾನು ನಮ್ಮನೆಯಿಂದಲೇ ಬಂದದ್ದು.
ಇದು
ಏನು
ಅಪ್ಪೆ ಮೇಡಿ ಉಂಟನ?
ಅತ್ತೆ, ಈ ವರ್ಷ ನಿಮ್ಮಲ್ಲೇ ಕೇಳುವುದು. ನಾನು ನಿಮ್ಮಲ್ಲೇ ತೆಗೆದುಕೊಂಡು ಹೋಗುವಂತಲೇ ಬಂದದ್ದು.
ಅಮ್ಮ, ಓ ಅಮ್ಮ, ನಾ ಕೊಯ್ಕೊಡ್ಲಾ?
ನಮ್ಮ ಕರ್ಮ ನೋಡು, ನಕಲ್ ಕೊಡ್ಲಾ?
ಏನು? ಹ್ಮ್.
ಅಲ್ಲಿ ಆ ಮರಕ್ಕೆ ಒಂದು ಸ್ವಲ್ಪ ಅಪ್ಪೆ ಮಿಡಿತ್ತು.
ಹೌದಾ?
ಮ್ಯಾಲ ಹತ್ತು ಕೊಯ್ಯಿ ಅಂದ್ರೆ ಅಲ್ಲಿ ಮರದ ಮೇಲೆ ಚಗಳಿ ಏಳು ಸಾಯ್ತಾ ಇವ.
ಹ್ಮ್. ಹೌದಾ? ಹ್ಮ್.
ನನಗೆ ನೋವಾಗೋದು ಮತ್ತೆಂಥದ್ದು ಅಲ್ಲ, ಆ ಮರಕ್ಕೆ ಬರುವ ಚಗಳಿ ಜಗಲಿಗೆ ಬಂದಿದ್ರಾರು ಎದ್ದು ಸಾಯ್ತಿದ್ನ ನಾನು.
ಯಾಕೆ? ಹ್ಮ್. ಇರಬಹುದತ್ತೆ.
ಆಗಲಿ, ಇವತ್ತಾದರೂ ಬಂದೆಲ್ಲ.
ಹ್ಮ್. ಹಾ.
ನಮ್ಮನೇಲೂ ಅಪ್ಪೆ ಮಿಡಿ ಉಂಟೆ.
ಹೌದಾ?
ಹೌದು, ನೀ ತಗೊಂಡೋಗು, ನೀನೇ ಕೈ ಹಾಕಿ ತಗೊಂಡೋಗು.
ಹಾಗಿದ್ರೆ ನಾನು ಕೊಡ್ಬೇಕು ನೀವು.
ಈ ಕೈ ಹಾಕಿ ಸಾಕು, ಇಲ್ಲಿವರೆಗೆ ಹರಿದು ಬರ್ತದೆ.
ಯಾವುದು? ಅದು ನೀವೇ ಇಟ್ಕೊಳ್ಳಿ.
ಅದು ಇವ ಮಾರಿದವ. ಆ ದಿನ ಒಂದು ನಾಲ್ಕು ಮಿಡಿ ತೆಕ್ಕಬಾರಂದ್ರೆ ಕೈ ಹಾಕೋ ಬದಲು ಕೋಲು ಹಾಕದ, ಅದು ಹುಳ ಆಯಿತು.
ಹ್ಮ್. ಹಾ. ಸರಿ ಆಯ್ತು, ಒಳ್ಳೆ ಜನರನ್ನೇ ಕಳಿಸಿದ್ದೀರಿ.
ಹಾಂ, ಹೌದು.
ಹ್ಮ್.
ನನಗೆ ಕರ್ಮ ಎಂತ ಮಾಡಿ ಸಾಯುದು, ಇವನೊಂದು ಕಟ್ಕೊಂಡು ಸತ್ನಲ್ಲ
ಹಾ.
ಅಮ್ಮ, ಮನೆ ಯಜಮಾನ ನಾನು.
ಯಾರು?
ಬೀಗದ ಕೈ ನನ್ನ ಸೊಂಟಕ್ಕುಂಟು. ಮಾತೆತ್ತರಿ ಯಜಮಾನ ಯಜಮಾನ ಹೇಳ್ತಾ.
ಹ್ಮ್.
ಇವಂಗೆ ಇವನ ಅಪ್ಪಂಗೆ ಯಜಮಾನ್ ತನಕ ಕೊಟ್ಟಿದ್ರೆ ನಾ ಇವತ್ತು ಚಿಪ್ಪಿಡ್ಕೊಂಡು ಹೋಗ್ಬೇಕಾಗಿತ್ತು.
ಹಾ. ಅಷ್ಟು ಮಾಡ್ತಿದ್ರು.
ಅಷ್ಟು
ಎಷ್ಟರದ್ದು ಅಮ್ಮ?
ಎಂಥದ್ದು
ಎಷ್ಟು?
ಮಗ, ಆಗಲಿ, ಇವತ್ತಾದರೂ ಬಂದೆಲ್ಲ, ತುಂಬ ಸಂತೋಷ.
ಅತ್ತೆ. ಹ್ಮ್. ಹಾ.
ಏನು ಮಾಡ್ತಾಳೆ ತೀಗಿಡ ದಿಮ್ಮೆ ನಿನ್ನ ಅಮ್ಮ?
ಹೀಗಿರ್ತೀಮಿಯ? ಯಾರು?
ಆ ಸಲ ಹಾಸಿಗೆ ಇಡ್ತಿದ್ಲು, ಈಗ ಹಾಸಿಗೆಲ್ಲ ಹೇಸಿಗೆ ಎಲ್ಲ.
ಅಮ್ಮ. ಈಗ ಹಾಗಲ್ಲ.
ಹಾಂ ಹಾಂ ಹಾಂ
ಆಹಾ, ಈಗ ಹಾಗಲ್ಲ. ಹಾಸಿಗೆಲ್ಲ ಹೇಸಿಗೆಲ್ಲ ಮಾಡುವುದಿಲ್ಲ.
ಹಾಂ ಅಂದ್ರೆ ಸ್ವಲ್ಪ ಕೆಳಗೋಗಿ ಮಾಡ್ತಲ.
ಹ್ಮ್ ಹ್ಮ್. ಹಾಗಲ್ಲ ಅತ್ತೆ, ಆರೋಗ್ಯವಂತರಾಗಿದ್ದಾರೆ.
ಹಾಂ, ಹೌದಾ?
ಹೌದು.
ಇದ್ರೂ ಇರಬಹುದು.
ಯಾವುದು?
ಅದು ಕೆಲವು ತಳಿ ಮೇಲೆ ಹೋಗ್ತದೆ.
ಹೌದಾ?
ಕೆಲವು ತಳಿ, ಈ ಕೆಲವು ಮಕ್ಕಳು ನೋಡು,
ಹ್ಮ್. ಹ್ಮ್.
ಮನೇಲಿ ಇರ್ಬೇಕಿದ್ರೆ ಕಾಲು ಕಾಲು ಹೊಡ್ಕೊಳ್ತದೆ.
ಹ್ಮ್.
ಮಠಕ್ಕೆ ಹೋಗ್ಲಿ ಅವ, ಮಠಕ್ಕೆ ಹೋದ್ಮೇಲೆ ತೊಡೆ ತೊಡೆ ಹೊಸಿತದೆ.
ಅಮ್ಮ, ನಮ್ದು ಯಾವ ತಳಿ?
ನೀನು ನೋಡಿದ್ರೆ ಗೊತ್ತಾಗ್ತದಲ್ಲ, ನಮ್ಮದು ಮಿಶ್ರ ತಳಿ. ಅವನ್ ಗಟ್ಟಟ್ಟು ಹೊತ್ತಿಗೆ ಮಧ್ಯದಲ್ಲಿ ಮೂಗು ತೋರಿಸೋದು ಒಂದು ಚಟ ಅವನಿಗೆ.
ಹ್ಮ್.
ಸುಮ್ಮನೆ ತೆವಡು ಸಾಯಿ. ಮೊದಲೇ ನನ್ನ ತಲೆ ಬಿಸಿ ನನಗೆ, ಮತ್ತೆ ಇವ್ ಬಂದು ಅಲ್ಲಲ್ಲಿ ಕಡ್ಡಿ ಹಾಕ್ತ.
ಹೌದತ್ತೆ, ಪಾಪ ನೀವು.
ಸೌದತ್ತಿ
ಹೌದು ಅತ್ತೆ ಅಂತ ಹೇಳಿದ್ದು. ಹ್ಮ್.
ಹೌದತ್ತಂದ್ರೆ ನಂಗೆ ಸೌದತ್ತಿ ಸೌದತ್ತಿ.
ನಿಮ್ಗೆ ಯಾವ್ದ್ಯಾವ್ದೋ ನೆನಪಾಯ್ತು.
ಹಾಂ ಹಾಂ, ಆಗಲಿ, ಅಪರೂಪಕ್ಕಾದ್ರೂ ಬಂದೆಲ್ಲ, ತುಂಬ ಸಂತೋಷ.
ಹ್ಮ್. ಹಾ. ಹ್ಮ್.
ಅವ್ರೇನು ಮಾಡ್ತಾರೆ?
ಅವರ ನಮ್ಮವರು ಸಂತೋಷದಿಂದಿದ್ದಾರೆ.
ಹಾಂ,
ಪ್ರೇಮದೊಳಿರುವರೇ.
ಆ.
ಇರುವರು ತಾಪಿತ.
ಬೇಡ, ಏನೋ ಒಂಥರ ತರ ಹೇಳಲೊಂಥರ ತರ.
ಏನಾಯ್ತದ್ದೆ? ನನ್ನವರು ಸುದ್ದಿ ಹೇಳಿದಾಗ ನಿಮಗೆ ಹಾಗಾಗುವುದು ಯಾಕೆ?
ನಿನ್ನ ಗಂಡ ಸಾಯಿಲ್ಲ, ಅವ ಯಾರಿಗೆ ಬೇಕೆ?
ಹಾಗೆಲ್ಲ ಹೇಳ್ಬೇಡಿ, ನನ್ನ ಗಂಡ ನನಗ್ ಬೇಕು.
ನಿನಗೆ ಬೇಕಾ ನೀ ಇಟ್ಕ ಸಾಯ, ನನಗೆ ನಿನ್ನ ಗಂಡ ನನಗಂತಕ.
ಹ್ಮ್.
ಅದಲ್ಲ, ನಿನ್ನ ಅಪ್ಪ ಎಂತ ಮಾಡ್ತಾರೆ?
ಯಾರ ಅಪ್ಪಯ್ಯನ? ಅಪ್ಪಯ್ಯ ಸಂತೋಷದಿಂದ ಇದ್ದಾರೆ.
ಅಲ್ಲ, ಅವ್ರನ್ನೊಂದು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ಳಿ. ಕುಂಕುಮದ ಭಾಗ್ಯ ಅವ ನಿನ್ನ ಅಮ್ಮಂದು.
ಯಾರದ್ದು? ಅಮ್ಮಂದ?
ಹೌದು, ನಂದು ನಿನ್ನ ಅಪ್ಪಂದು ಈಗಿನ ಒಡನಾಟ ಅಲ್ಲ, ಭಾಳ ಹಳೇ ಒಡನಾಟ.
ಅತ್ತೆ. ಮತ್ತೆ? ಹೌದಾ?
ಹೌದು.
ಅಪ್ಪ ಆಗ ಆಗ ಹೇಳ್ತಾ ಇರ್ತಾರೆ ನಿಮ್ಮನ್ನು ನೋಡ್ಬೇಕು ನೋಡ್ಬೇಕಿತ್ತು ಎನ್ನುವ ಹಾಗೆ.
ಹಾಂ, ನನಗೂ ನೋಡಬೇಕು ಅನ್ನಿಸ್ತದೆ.
ಹ್ಮ್.
ಏನಾದರೂ ಕಷ್ಟಪಟ್ಟು ಅಲ್ಲಿವರೆಗೆ ಹೋಗಬಹುದು, ಆಮೇಲೆ ಎಂತ ಮಾಡ್ಲಿಕ್ಕೆ ಆಗುವುದಿಲ್ಲ.
ಹ್ಮ್. ಅಂದ್ರೆ
ವಯಸ್ಸಾಯ್ತಲ್ಲ.
ಹಿಂತಿರುಗಿ ಬರುವುದಕ್ಕಾಗುವುದಿಲ್ಲ ಅಂತಲ?
ಅಲ್ಲ, ಆಯಾಸ ಒಂದು ಮಾತಾಡುವಷ್ಟು
ಹ್ಮ್. ಮಾತನಾಡುವುದಕ್ಕೂ ಆಗುವುದಿಲ್ಲ.
ಪಾಯಸ ಮಾಡಿದ್ದೇನೆ ಅಮ್ಮ. ಪಾಯಸ ಪಾಯಸ ಅಂದೆಲ್ಲ.
ಆಯಾಸ ಅಲ್ಲ, ಆಯಾಸ. ನೀವು ಹೋಗ್ತಾ ಸಂಸಾರಿ ಬಂದ ಅಪ್ಪೆ ಮಿಡಿ ಮಗದ ಮಗ.
ಏನತ್ತೆ?
ಅಪ್ಪನೊಂದು ಚೆನ್ನಾಗಿ ನೋಡ್ಕ. ನಂದು ನಿನ್ನ ಅಪ್ಪಂದು ಈಗಿನ ಒಡನಾಟ ಅಲ್ಲ, ಭಾಳ ಹಳೇ ಒಡನಾಟ.
ಹ್ಮ್. ಹೌದಾ?
ಆವಾಗೆಲ್ಲ ಹೇಗೆ, ವಾರಕ್ಕೊಂದ್ಸಲ ನಾ ಅವ್ರ ಮನೆಗೆ ಹೋಗ್ಬೇಕು.
ಹೇಗೆ? ಹ್ಮ್.
ಹೋಗಲಿಲ್ಲ 7 ದಿನಕ್ಕೊಂದ್ಸಲ ಅವ ನಮ್ಮ ಮನೆಗೆ ಬರ್ತಿದ್ದ.
ಹ್ಮ್. ಅತ್ತೆ, ಒಂದು ವಾರಕ್ಕೆ ಎಷ್ಟು ದಿನ?
ವಾರಕ್ಕೆ ಒಂದೇ ದಿವಸ
ಹಾಗಲ್ಲ, 7 ದಿನ ಅಲ್ವಾ?
ಅಲ್ಲಪ್ಪ, ಸೋಮವಾರ ಎಷ್ಟು ದಿವಸ, ಮರು ದಿವಸ,
ಮತ್ತೆ ಹೇಗೆ? ಹಾ, ಒಂದೇ ದಿವಸ. ಮಂಗಳವಾರ ಬರ್ತದೆ.
ವಾರಕ್ಕೆ ಎಷ್ಟು ದಿವಸ ಆಯಿತು?
ಆಯ್ತತ್ತೆ, ಸರಿ ಉಂಟು, ನೀವು ಹೇಳಿದ್ದೆ ಸರಿ ಉಂಟು.
ಅಲ್ಲ, ನಾ ಹೇಳೋದು ಸರಿ ಹೇಳಲ್ಲ, ಸತ್ಯ ಒಪ್ಕೊಳ್ಳಿ ನೀವು,
ಆಗಲಿ.
ಸತ್ಯ ಒಪ್ಕೊಳ್ಳಿ ಕಲೀರಿ.
ಹ್ಮ್. ಹ್ಮ್.
ಬರ್ತಿದ್ದ, ಬಂದ್ರಾದ್ರೂ ಸುಮ್ಮನೆ ಇರ್ತಿದ್ ನಾನು.
ಏನು ಮಾಡ್ತಾ ಇದ್ರತ್ತೆ?
ನಾನು ಪಾತ್ರೆ ತೊಳಿಲಿಕ್ಕೆ ಹೋದ್ರೆ ಸಾಕು, ಅಲ್ಲಿ ಬತ್ತಿದ್ದ.
ಹ್ಮ್. ಹಾ.
ನಾನು ಬಟ್ಟೆ ಒಗಿಲಿಕ್ಕೆ ಹೋದ್ರೆ ಸಾಕು, ಅಲ್ಲೂ ಬತ್ತಿದ್ದ.
ಹ್ಮ್. ಹಾ.
ನಾ ಅಂಗಳ ಸಾರಿಸ್ಬೇಕು ಹೀಗೆ ಬಗ್ಗಿದ್ರೆ ಸಾಕು, ಮುಂದ್ಗಡೆ ಬರ್ತಿದ್ದ.
ಹ್ಮ್. ಅದು ಯಾಕೆ ಮುಂದೆ ಬರುವುದು?
ಓ, ನಾಗರತ್ನ ಕೇಳಿ ಹೇಳ್ತಾ, ನಾನು ಅತ್ಯಂತ ಬಚ್ಚಲ ಮನೆಗೆ ಹೋದ್ರೆ ಸಾಕು, ಅಲ್ಲಿಗೂ ಬರ್ತಿದ್ದ.
ಹಾ. ಹೌದಾ?
ನಾ ಎಳೆದ ಬಾಗಿಲು ಹಾಕತ್ತಿದ್ದ.
ಯಾವ್ದನ್ನ ಹೇಳುದು?
ನಿನ್ನ ಅಪ್ಪನಲ್ವೇ ಬಾಗಿಲು ಎಳೆದು ಹಾಕತ್ತಿದ್ದೆ.
ಮತ್ತೆ ಬಾಗಿಲನ್ನ ನಾ ಅಪ್ಪನನ್ನೇ ಎಳೆದು ಬಾಗಿಲು ಹಾಕೊಳ್ತಿದ್ರೇನೋ ಅಂತ ಮಾಡಿದೆ.
ಇಲ್ಲ, ಬಾಗಿಲು ಎಳೆದು ಹಾಕತ್ತಿದ್ದೆ.
ಹಾ. ಹ್ಮ್.
ತುಂಬ ಸಂತೋಷ, ಇವತ್ತಾದರೂ ಬಂದಿಯಲ್ಲ.
ಹ್ಮ್. ಹಾ.
ಹಾಂ, ನಮ್ಮನೆ ಪರಿಸ್ಥಿತಿ ಯಾರಿಗೆ ಹೇಳುವುದು ಮಗ?
ಹ್ಮ್.
ಚಂದ್ರಾವಳಿ ದಿನ ಬೆಳಗಾದ್ರೆ ನಿನ್ನನ್ನು ನೋಡಿದೆ ಕಾ ಕಾ
ಅಮ್ಮ, ಅಪ್ಪ ಏನು ಶ್ರಾದ್ದವನ್ನ ಇವತ್ತು?
ಮೊನ್ನಷ್ಟೇ 12 ಮುಗಿಸಿದ, ಮತ್ತೆ ಶ್ರಾದ್ದ.
ಅತ್ತಯ್ಯ, ಅವಳೇನು ಕಾಗೆಯ?
ಅಲ್ಲ, ಅಕ್ಕ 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 ಅನ್ನುವಾಗ ದುಃಖ ಉಮ್ಮಳಿಸಿ ಅಕಾರ ನುಂಗಿ ಕಾಕಾರ ಬರುವುದು.
ಹಾ. ಹ್ಮ್. ಓಹೋ, ಅದಕ್ಕಾಗಿ ಹಾಗಾದದ್ದು.
ಹೌದು ಹೌದಾ?
ಹ್ಮ್.
ಇಲ್ಲೆಲ್ಲ ಇದ್ದಾಳೆ, ಕರೀತ.
ಎಲ್ಲಿದ್ದಾಳೆ ಅವಳು? ನಾನು ನೋಡ್ಬೇಕು.
ಚಂದು, ಚಂದು, ಬಾ ಇಲ್ಲಿ.
ಬಂದೆ ಅತ್ತೆ, ನೋಡಿ ಅತ್ತೆ.
ತಡಿ, ಅದ್ರ ಸುದ್ದಿ ಹೋಗ್ಬೇಡ ನೀನು. ಪಾಪ ಅಮ್ಮ ಪುರುಪಕ್ಕೆ ತಕ ಬಂದಿದ್ದಾನೆ. ಅದೆಂತದ ನಾಯಿ ಬರದಿದ್ದಂಗೆ ಮಾಡ್ತೀಯಲ್ಲ.
ಲಕ್ಷ್ಮಣ ರೇಖೆ, ಲಕ್ಷ್ಮಣ ರೇಖೆ ದಾಟಿ ಹೋಗ್ಲಿಕ್ಕಿಲ್ಲ.
ಆ ಅಂದ್ರೆ ದಾಟ್ರೆ ಅಂತ ಆಗ್ತದೆ.
ಹಾಕಿದ್ರೆ ನಾ ಸುಮ್ಮನೆ ಕೂತ್ಕೊಳ್ಬೇಕು.
ಲಕ್ಷ್ಮಣ ರೇಖೆ ದಾಟ್ರೆ ನುಸಿ ನೊಣವೆ ಸಾಯುವುದಿಲ್ಲ. ಈ ಒಂದೊಂದು ಲಕ್ಷ್ಮಣ ರೇಖೆ
ಮನೆ ಯಜಮಾನ ನಾನು.
ಬೇಕಿದ್ರೆ ಕೈ ನಾನು ಸೊಂಟಕ್ಕುಂಟು ಸರ್.
ನೋಡಿ ಅತ್ತೆ, ಅವರದ್ದೇ ಹಾಸಿಗೆಲ್ಲ
ಏ, ಹೊಸ ಬಟ್ಟೆ ಇರ್ಲಿಲ್ವಾ?
ನಿಮ್ಮದೇ ಅದು.
ನೀ ದಿನ ರಾತ್ರಿ ಒಂದ್ಸಲ ಅವನು ಹೊರಗೆ ಕರ್ಕೊಂಡು ಹೋಗ್ಬಾ. ಇಲ್ಲ ಇಲ್ಲದೆ ಹೋದ್ರೆ
ಇಲ್ಲ ಅತ್ತೆ, ಬರುವುದಿಲ್ಲ ಅವರು.
ಅವ್ರಿಗೆ ಬರೋದಿಲ್ಲ, ಅವು ಬರೋದಿಲ್ಲ.
ಅವರೇ ಬರುವುದಿಲ್ಲ.
ಅಲ್ಲಿ ನೋಡು, ಯಾರು ಬಂದಿದ್ದಾರೆ ನೋಡು.
ಅಕ್ಕ.
ನಾಗವೇ.